ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜನರ ಹಿತಕ್ಕಾಗಿ ಸಹಕಾರಿ ಸಂಘಗಳು ಕಾರ್ಯನಿರ್ವಹಿಸಬೇಕು ಎಂದು ಅರಿಹಂತ ಸಹಕಾರಿ ಸಂಘದ ಅಧ್ಯಕ್ಷ ಭರಮಪ್ಪ ಚೌಗಲಾ ಹೇಳಿದರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಸಹಕಾರಿ ಸಂಘದ ಕಾನೂನಿನ ಅಡಿಯಲ್ಲಿ ಜನರ ಹಿತಕ್ಕಾಗಿ ಜಾತಿ ಮತಭೇದವಿಲ್ಲದೆ ರಾಜಕೀಯೇತರವಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಸಹಕಾರಿ ಸಂಘಗಳು ಪ್ರಗತಿ ಪಥದಲ್ಲಿ ಮುನ್ನಡೆಯಲು ಸಾಧ್ಯ ಎಂದರು.
ಜನರ ಹಿತಕ್ಕಾಗಿ ಹುಟ್ಟು ಹಾಕಿರುವಂಥ ಸಹಕಾರಿ ಸಂಸ್ಥೆಗಳು ಜನರ ಕಲ್ಯಾಣಕ್ಕಾಗಿ, ಜನಹಿತಕ್ಕಾಗಿ ತನ್ನ ಕಾರ್ಯವ್ಯಾಪ್ತಿಯಲ್ಲಿ ತನ್ನದೇ ಆದಂಥ ಚೌಕಟ್ಟಿನಲ್ಲಿ ನೀಡ್ತಕ್ಕಂಥ ಸಂಸ್ಥೆಗಳು ಜನರ ಒಂದು ಸೇವೆಯನ್ನು ಮಾಡುವಂಥ ಹಂತದಲ್ಲಿ ಆ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು. ಅದರಲ್ಲಿ ಯಾವುದೇ ಒಂದು ಪಕ್ಷ ಭೇದವಲ್ಲದೆ, ಜಾತಿ ಅಥವಾ ಧರ್ಮಗಳನ್ನು ಲೆಕ್ಕಿಸದೆ ಸರ್ವರ ಹಿತವನ್ನು ಬಯಸ್ತಕ್ಕಂಥ ಸಂಸ್ಥೆಗಳೊಂದು ಕೆಲಸ ಮುಖ್ಯ ಗುರಿಯಾಗಬೇಕು. ಸಹಕಾರಿ ಕಾನೂನಿನ ಸಹಕಾರಿ ಚೌಕಟ್ಟಿನಲ್ಲಿ ಆ ಸಂಸ್ಥೆಗಳು ನಡೆದದ್ದಾದರೆ ಜನರ ಸೇವೆ ಖಂಡಿತ ಭಾಳ ಯಶಸ್ವಿ ಆಗ್ತದೆ ಹಾಗೂ ಆ ಸಂಘ ಸಂಸ್ಥೆಗಳು ಇನ್ನಷ್ಟು ಬೆಳೀಲಿಕ್ಕೆ ಕಾರಣೀಕರ್ತರಾಗ್ತದೆ ಅಂತಕ್ಕಂಥ ಒಂದು ವಿಷಯ. ಆ ನಿಟ್ಟಿನಲ್ಲಿ ನಮ್ಮ ಹುಲ್ಲೋಳಿಯ ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಕೂಡ ಒಂದು ಮಾದರಿ. ಆ ದಿಶೆಯಲ್ಲಿ ನಡೀತಕ್ಕಂಥ ನಮ್ಮ ಸಹಕಾರ ಸಂಘವು ಇವತ್ತು ಜನರ ಒಂದು ಮನಸ್ಸನ್ನು ಗೆಲ್ಲುವುದರ ಜೊತೆಗೆ ಸರ್ಕಾರ ಮತ್ತು ಸಹಕಾರ ಸಂಘಗಳಲ್ಲಿ ತನ್ನದೇ ಆದಂಥ ಛಾಪವನ್ನು ಮೀರಿ ಮುಟ್ಟಿ ಆದರ್ಶ ಸಂಸ್ಥೆ ಮತ್ತು ಸಹಕಾರ ಶ್ರೀ ಮತ್ತು ಉತ್ತಮ ಸೌಹಾರ್ದ ಅಂತಕ್ಕಂಥ ಮೂರು ಪ್ರಶಸ್ತಿಗಳನ್ನು ಪಡೀಲಿಕ್ಕೆ ಕಾರಣವಾಯಿತು ಅಂತ ಹೇಳಲಿಕ್ಕೆ ನಮ್ಮ ಸಂಸ್ಥೆಯ ಒಂದು ಉದಾಹರಣೆ.
ನಂತರ ನಡೆದ ಸಮಾರಂಭದಲ್ಲಿ ಚಿಕ್ಕೋಡಿ ಶೂನ್ಯ ಸಂಪಾದನಾ ಮಠದ ಶ್ರೀಗಳ ಸಾನ್ನಿಧ್ಯದಲ್ಲಿ ಪ್ರಗತಿ ಹೊಂದಿದ ವಿವಿಧ ಶಾಖೆಗಳ ವ್ಯವಸ್ಥಾಪಕರಿಗೆ ಹಾಗೂ ಸದಸ್ಯರ ಮಕ್ಕಳಿಗೆ ಬಹುಮಾನ ವಿತರಿಸಿದರು. ವೇದಿಕೆ ಮೇಲೆ ಉಪಾಧ್ಯಕ್ಷರಾದ ಬಾಹುಬಲಿ ನಾಗನೂರಿ, ರವೀಂದ್ರ ಚೌಗಲಾ, ಜಯಪಾಲ್ ಚೌಗಲಾ, ಪದ್ಮನಾಭ ಚೌಗಲಾ, ಜಿನ್ನಪ್ಪ ಸಪ್ತಸಾಗರ್, ಪ್ರಕಾಶ್ ಚೌಗಲಾ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗಲಾ, ಮಹಾವೀರ ಚೌಗಲಾ, ಅಜಿತ್ ಚೌಗಲಾ ಹಾಗೂ ವಿವಿಧ ಶಾಖಾ ಸಲಹಾ ಸಮಿತಿ ಸದಸ್ಯರು, ಗ್ರಾಹಕರು ಹಾಜರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.